Hello my dear students, welcome back to our channel. ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಮ್ಮ ಚಾನೆಲ್ ನಲ್ಲಿ ಸಾಕಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೆ ರಿವಿಷನ್ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಅಂತೆಯೇ ಈ ದಿನದ ವಿಡಿಯೋನಲ್ಲಿ ಪದ್ಯಗಳ ಸಾರಾಂಶವನ್ನ ಬರೆಯೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾನೆ, ಸುಲಭವಾದಂತಹ ವಿಧಾನದಲ್ಲಿ ಹೇಳ್ಕೊಡ್ತಾನೆ. ಈ ಸಾರಾಂಶವನ್ನ ನೀವು ಕಲ್ತ್ಕೊಂಡ್ರೆ ನೀವು ಎಂಟು ಹತ್ತು ವಾಕ್ಯದ ಪ್ರಶ್ನೆ ಕೊಟ್ಟರು ಕೂಡ ಆನ್ಸರ್ ಮಾಡ್ಬೋದು, ಸಂದರ್ಭ ಕೊಟ್ಟರು ಕೂಡ ಆನ್ಸರ್ ಮಾಡ್ಬೋದು, ಹಾಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಯನ್ನ ಕೊಟ್ಟರು ಆನ್ಸರ್ ಮಾಡ್ಬೋದು. ಅಷ್ಟೇ ಏಕೆ, ಸಾರಾಂಶ ಬರೆಯಿರಿ ಅಂತ ಹೇಳಿ ಕೊಡ್ತಾರಲ್ಲ, ಭಾವಾರ್ಥ ಬರೆಯಿರಿ ಅಂತ ಹೇಳಿ, ಆ ಪ್ರಶ್ನೆಗೂ ಕೂಡ ಈಸಿಯಾಗಿ ನೀವು ಅಟೆಂಡ್ ಮಾಡ್ಬೋದು. ಏನೋ ಆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳಿ ಬಿಟ್ಟು ಬರೋ ಬದಲು ಸರಳವಾದಂತಹ ಉತ್ತರವನ್ನ ಬರೆದ್ರೆ ಮೂರ್ ಮಾರ್ಕ್ಸ್ ಅನ್ನ ಕೊಡೋ ಕಡೆ ಎರಡ್ ಅಂಕನಾದ್ರೂ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಬನ್ನಿ ಎಲ್ಲಾ ಪದ್ಯದ ಸಾರಾಂಶಗಳನ್ನ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳ ಎಲ್ಲ ಪದ್ಯದ ಸಾರಾಂಶವನ್ನು ನಾನು ಇಲ್ಲಿ ಶಾರ್ಟಾಗಿ ಹೇಳ್ತಾ ಹೋಗ್ತೇನೆ. ಅಂದರೆ ಒಂದೊಂದು ಪ್ಯಾರಾನ ಒಂದು ಲೈನಲ್ಲಿ ಹೇಗೆ ನೆನ್ಪಿಟ್ಕೊಳ್ಳೋದು, ನಂತರ ಎಕ್ಸಾಮ್ ಬರೆಯುವಾಗ ಅದನ್ನು ಹೇಗೆ ನೀವು ಎಲಾಬ್ರೇಟ್ ಮಾಡಿ ಬರೀತೀರಿ ಅಂತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು. ಹಾಗಾಗಿ ಹಿಂಟ್ ವರ್ಡ್ಸ್ ಅಂತ ಹೇಳ್ತಾರಲ್ಲ, ಆ ಮೂಲಕ ನಾನು ನಿಮಗೆ ಸಾರಾಂಶವನ್ನು ಬರೆಯೋದು ಹೇಳ್ತೇನೆ. ಮೌಲ್ಯವನ್ನು ಕೂಡ ನೀವು ಬರಿಬೇಕಾಗುತ್ತೆ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಆಯ್ಕೆಯನ್ನು ಬರಿಬೇಕಾಗುತ್ತೆ. ಸಾರಾಂಶದಲ್ಲಿ ಮೊದಲನೇದಾಗಿ ಪ್ರಸ್ತುತ ಪದ್ಯಭಾಗವನ್ನು ಡ್ಯಾಶ್ ರವರು ಬರೆದಿರುವ ಡ್ಯಾಶ್ ಕೃತಿಯಿಂದ ಆಯ್ದ ಡ್ಯಾಶ್ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳಿ ಬರೆದು ಆ ಒಂದು ಪದ್ಯದ ಮೌಲ್ಯ ಏನು ಅನ್ನೋದನ್ನು ಬರೆದು ನಂತರ ಆ ಪದ್ಯದ ಸಾರಾಂಶವನ್ನು ಬರೀಬೇಕು. ಮೊದಲನೇದಾಗಿ ಸಂಕಲ್ಪ ಗೀತೆ ಪದ್ಯ ಆಯ್ಕೆ ಜಿ ಎಸ್ ಶಿವರುದ್ರಪ್ಪ ಎದೆ ತುಂಬಿ ಹಾಡಿದೆನು ಅಂತಕ್ಕಂತಹ ಒಂದು ಕವನದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಸಂಕಲ್ಪ ಗೀತೆ ಪದ್ಯ ಮೌಲ್ಯ ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು ಹಾಗೆ ದೃಢ ಸಂಕಲ್ಪವನ್ನು ಹೊಂದಿರಬೇಕು ಅನ್ನೋದೇ ಈ ಪದ್ಯದ ಮೌಲ್ಯವಾಗಿದೆ. ನಂತರ ನೋಡಿ, ಶಾರ್ಟ್ ಆಗಿ ಸಾರಾಂಶವನ್ನು ನೋಡೋದಾದರೆ, ಸಾಧಕನು ತಾನು ಕಂಡ ಕನಸನ್ನು ಅದೆಷ್ಟೇ ತೊಡಕುಗಳು ಅಡ್ಡಿ ಆತಂಕಗಳು ಎದುರಾದರೂ ನನಸಾಗಿಸುತ್ತಾನೆ. ಮೊದಲನೇ ಪ್ಯಾರದರ್ಥ, ನಮ್ಮ ಸುತ್ತಲಿರುವ ಅಜ್ಞಾನದ ಕತ್ತಲೆಯನ್ನು ಪ್ರೀತಿಯ ಹಣತೆಯಿಂದ ಬೆಳಗಿಸಿ ಜಾಗೃತೆಯಿಂದ ಮುಂದೆ ಸಾಗಬೇಕಿದೆ. ಕಲುಷಿತವಾದ ನದಿ ಜಲಗಳನ್ನು ತುಂಬಿಸಲು, ಕಾಡುಗಳನ್ನು ಸಮೃದ್ಧತೆಗೊಳಿಸಲು ಮುಂಗಾರಿನ ಮಳೆಯಾಗಬೇಕಿದೆ. ಶೋಷಿತ ಜನರನ್ನು ಮುಖ್ಯವಾಹಿನಿಗೆ ತಂದು ಸಮಾನತೆಯನ್ನು ಸಾಧಿಸಿ ಅವರಲ್ಲಿ ಹೊಸ ಭರವಸೆಯನ್ನು ತುಂಬಬೇಕಿದೆ. ಭಯ ಸಂಶಯಗಳನ್ನು ಹೋಗಲಾಡಿಸಿ ಮತಗಳೆಲ್ಲವೂ ನಮಗೆ ದಾರಿದೀಪ ಎಂದು ಭಾವಿಸಿ ಏಕತೆಯನ್ನು ಸಾಧಿಸಬೇಕಾಗಿದೆ. ನಂತರ ಪದ್ಯ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಗರಿ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ದರಾ ಬೇಂದ್ರೆಯವರ ಪದ್ಯ. ಈ ಪದ್ಯದ ಮೌಲ್ಯ ಅಂತ ಹೇಳಿದ್ರೆ, ಕಾಲವು ಹಾರುವ ಹಕ್ಕಿಯಂತೆ ಚಲನಶೀಲವಾದ್ದು, ನಿಸರ್ಗದೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿರುತ್ತೆ.
ಕಾಲವು ಕತ್ತಲೆ ಕಳೆದು ಬೆಳಕಾಗುವುದರೊಳಗೆ, ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ವೇಗವಾಗಿ ಸಾಗುತ್ತದೆ. ಫಸ್ಟ್ ಪ್ಯಾರದಲ್ಲಿ ಇಲ್ಲಿ ಕಾಲದ ಚಲನೆಯನ್ನು ಹೇಳ್ತಿದ್ದಾರೆ. ಎರಡನೇ ಪ್ಯಾರದಲ್ಲಿ ಹಂತಗಳನ್ನು ಹೇಳ್ತಿದ್ದಾರೆ ನೋಡಿ. ಕಾಲವು ಭೂತದ ಪುಚ್ಚ, ವರ್ತಮಾನದ ಗರಿಗಳು ಮತ್ತು ಭವಿಷ್ಯದ ರೆಕ್ಕೆಗಳು ಎನ್ನುವ ಅಂಗಗಳನ್ನು ಹೊಂದಿದೆ. ನಂತರ ಮೂರನೇ ಪ್ಯಾರದಲ್ಲಿ ಅದರ ವ್ಯಾಪ್ತಿಯನ್ನು ಹೇಳ್ತಿದ್ದಾರೆ. ಕಾಲವು ಅನಂತವಾಗಿದ್ದು ನಕ್ಷತ್ರದ ಮಾಲೆಯನ್ನು ಧರಿಸಿ ಸೂರ್ಯ ಚಂದ್ರರೆಂಬ ಕಣ್ಣುಗಳನ್ನು ಹೊಂದಿದೆ. ನಂತರ ಕಾಲವು ಸಾರ್ವಭೌಮವಾಗಿದ್ದು ಕಟ್ಟಿ ಮೆರೆಸುವುದು, ವಿಭಜಿಸಿ ನಾಶಪಡಿಸುವುದು ಅದರ ಕಾಯಕ. ನಂತರ ಐದನೇ ಪ್ಯಾರದಲ್ಲಿ ಕಾಲವು ಕೆಡುಕನ್ನು ಒಳಿತಿನಿಂದ ಪರಿವರ್ತಿಸಿ ಮುಂದಿನ ತಲೆಮಾರಿನ ಭವಿಷ್ಯವನ್ನು ಸುಧಾರಿಸುತ್ತದೆ. ಕಾಲವು ಶುಕ್ರನನ್ನ ಹಳ್ಳಿಯಾಗಿ, ಚಂದ್ರನನ್ನ ಊರಾಗಿ, ಮಂಗಳವನ್ನ ಅಂಗಳವನ್ನಾಗಿ ಮಾಡಿಕೊಂಡಿದೆ. ಕಾಲವು ಬ್ರಹ್ಮಾಂಡದ ರಹಸ್ಯವನ್ನ ಭೇದಿಸಲು ತನ್ನ ವ್ಯಾಪ್ತಿಯನ್ನ ಮೀರಿ ಹೊಂಚು ಹಾಕಿದೆ. ನಂತರ ಹಲಗಲಿ ಬೇಡರು ಪದ್ಯ ಡಾಕ್ಟರ್ ಬಿ ಎಸ್ ಗದಗಿಮಠ ಕನ್ನಡ ಜನಪದ ಗೀತೆಗಳು ಅನ್ನೋ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದ್ದಾರೆ. ಈ ಒಂದು ಪ ಪದ್ಯದ ಮೌಲ್ಯ ಅಂತ ಹೇಳಿದ್ರೆ, ಕಂಪನಿ ಸರ್ಕಾರದ ದೌರ್ಜನ್ಯವನ್ನು ವಿರೋಧಿಸಿ ಹುತಾತ್ಮರಾದ ವೀರ ಹಲಗಲಿ ಬಂಟರ ಹತಾರ ಕದನ ಇದಾಗಿದೆ. ಹಲಗಲಿಯ ವೀರರು ಬ್ರಿಟಿಷರ ವಿರುದ್ಧ ಆಕ್ರೋಶದಿಂದ ಹೋರಾಡಿದರಾದರೂ ಗುರಿ ಮುಟ್ಟಲು ಅವರು ಸಾಧ್ಯವಾಗಲಿಲ್ಲ. ಫಸ್ಟ್ ಪ್ಯಾರದ ಅರ್ಥ, ಬ್ರಿಟಿಷ್ ಕಂಪನಿ ನಿಶಸ್ತ್ರೀಕರಣ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿಯ ಪ್ರಮುಖರಾದ ಹನುಮ, ರಾಮ, ಬಾಲ, ಜಡಗ ಮೊದಲಾದವರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎದ್ದು ಗುಮಾಸ್ತನ ಕಪಾಳಕ್ಕೆ ಹೊಡೆದು ತಮ್ಮ ಸಿಪಾಯಿಯನ್ನ ಕೊಲೆಗೈದ ಸುದ್ದಿ ಅಧಿಕಾರಿಗೆ ತಲುಪುತ್ತದೆ. ದಂಗೆಯನ್ನ ಅಡಗಿಸಲು ಬಂದ ಬ್ರಿಟಿಷ್ ಸೈನಿಕರ ಮೇಲೆ ಬೇಡರು ಗುಂಡುಗಳನ್ನು ಹಾರಿಸಿ ಹಿಮ್ಮೆಟ್ಟಿಸಿದಾಗ ಅಧಿಕಾರಿ ಹೆನ್ರಿ ಹ್ಯಾವೆಲಾಕ್ನಿಗೆ ಪತ್ರ ಬರೆದು ಮತ್ತಷ್ಟು ಸೈನ್ಯವನ್ನು ಕರೆಸಿಕೊಳ್ಳುತ್ತಾನೆ. ಬ್ರಿಟಿಷ್ ಸೈನಿಕರು ಬೇಡರನ್ನ ಕರುಣೆ ಇಲ್ಲದ ಹಾಗೆ ಗುಂಡು ಹಾರಿಸಿ ಕೊಲೆಗೈಯುತ್ತಾರೆ. ಹ್ಯಾವೆಲಾಕ್ನು ಹೆಬ್ಬಾಗಿಲಿಗೆ ಬಂದು ಗುಡ್ಡದಲ್ಲಿ ಅಡಗಿದ್ದ ಬೇಡರಿಗೆ ಶರಣಾಗಲು ಬುದ್ಧಿ ಮಾತನ್ನ ಹೇಳುತ್ತಾನೆ. ಆಗ ಜಡಗನು ಇವರು ವಿಶ್ವಾಸಘಾತಕರು, ಮೋಸದಿಂದ ನಮ್ಮ ದೇಶವನ್ನ ಗೆಲ್ಲುತ್ತಾರೆಂದು ಹೇಳಿ ಹ್ಯಾವೆಲಾಕ್ನನ್ನ ಸಾಯಿಸುತ್ತಾನೆ. ಸಿಟ್ಟಿಗೆದ್ದ ವಿಲಿಯಂ ಕೇರೆ ಎಂಬ ಅಧಿಕಾರಿ ಊರನ್ನ ಲೂಟಿ ಮಾಡಲು ಆದೇಶಿಸಿದಾಗ ಹನುಮ, ಭೀಮ, ಬಾಲ, ರಾಮ ಬ್ರಿಟಿಷ್ ಸೈನಿಕರನ್ನ ಕೊಂದು ವೀರಮರಣವನ್ನಪ್ಪುತ್ತಾರೆ. ಬ್ರಿಟಿಷ್ ಸೈನಿಕರು ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿಣ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ, ಚರಿಗೆ, ಮಂಗಳಸೂತ್ರ ಎಲ್ಲವನ್ನ ಲೂಟಿ ಮಾಡಿ ಊರಿಗೆ ಬೆಂಕಿ ಇಟ್ಟು ಬೂದಿ ಮಾಡಿ ಹಲಗಲಿ ಗುರುತು ಉಳಿಯದಂತೆ ನಾಶ ಮಾಡಿದರು ಅಂತ ಹೇಳಿ ಲಾವಣಿಕಾರರು ತಿಳಿಸ್ತಿದ್ದಾರೆ. ನಂತರ ಹಸಿರು ಪದ್ಯ ಕುವೆಂಪು ರಚನೆ ಮಾಡಿರೋದು, ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಸಿರು ಪದ್ಯದ ಮೌಲ್ಯ ಏನು ಅಂತ ಹೇಳಿದ್ರೆ, ಕವಿ ಪ್ರಜ್ಞೆಗೆ ಪ್ರಕೃತಿಯ ಒಲಮೆ, ಪ್ರೀತಿಯೇ ಮುಕ್ತಿಯಾನ್ ಮುಕ್ತಿಯಾನಂದದ ಸಾಧನೆ ಆಗೋದು ಅಂತೇಳಿ ಹೇಳಿದ್ದಾರೆ. ಆಶ್ವಯುಜ ಮಾಸದ ನವರಾತ್ರಿಯ ದಿನ ಹೊಸ ಭೂಮಿಯಂತೆ ಕಾಣುವ ವಿಶಾಲ ಸಮುದ್ರದಂತಿರುವ ಹಚ್ಚ ಹಸಿರು ವನವನ್ನು ಕಂಡು ಕವಿಯ ಆತ್ಮವೂ ಕೂಡ ಇಲ್ಲಿ ಹಸಿರಾಗಿ ರಸಪಾಕದಲ್ಲಿ ಮಿಂದು ಹೋಗಿದೆ. ಆಕಾಶ, ಮುಗಿಲು, ಗದ್ದೆ ಬಗಿಲು, ಗದ್ದೆ ಬಯಲು, ಬೆಟ್ಟ, ಕಣಿವೆ, ಹೀಗೆ ಸಂಜೆಯ ಬಿಸಿಲು ಕೂಡ ಹಸಿರಾಗಿ ಕಂಡಿದೆ. ಆಶ್ವಯುಜದಲ್ಲಿ ಭತ್ತದ ಗದ್ದೆ, ಅದರ ಪಕ್ಕದಲ್ಲಿರ್ತಕ್ಕಂಥ ಅಡಿಕೆಯ ತೋಟ ಇವು ಕೂಡ ಗಿಳಿಯ ಎದೆಯ ಬಣ್ಣದಂತೆ ಕಾಣ್ತಾ ಇದೆ. ಎಳೆಯ ಚಿಗುರು, ಹುಲ್ಲಿನ ಹೊಸ ಹಸಿರು, ಜಮಖಾನೆ, ಭೂಮಿ ಮೈಮುಚ್ಚಿರುವುದರಿಂದ ಬೇರೆ ಬಣ್ಣವನ್ನೇ ಕಾಣದಾಗಿದೆ. ಹೊಸ ಹೂವಿನ ಕಂಪು, ಬೀಸುವ ಗಾಳಿಯ ತಂಪು, ಹಕ್ಕಿಯ ಕೊರಳಿನ ಇಂಪು ಎಲ್ಲವೂ ಕೂಡ ಹಸಿರಾಗಿ ಭೂಮಿ ಹಸಿರಾಗಿದೆ. ಅತ್ತ ಇತ್ತ ಎತ್ತ ನೋಡಿದ್ರೂ ಕೂಡ ಹಸಿರು ಕಾಣುತ್ತಿರುವಾಗ ಕವಿಯ ಆತ್ಮದೊಂದಿಗೆ ರಕ್ತ ಕೂಡ ಹಸಿರಾಗಿ ಹೋಗಿದೆ. ನಂತರ ನೋಡಿ ಇಲ್ಲಿ ಕೌರವೇಂದ್ರನ ಕೊಂದೆ ನೀನು ಕರ್ನಾಟ ಭಾರತ ಕಥಾಮಂಜರಿಯಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಕುಮಾರವ್ಯಾಸ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಪದ್ಯದ ಸಾರಾಂಶ ನೋಡೋದಾದರೆ, ಕರ್ಣನ ಸ್ವಾಮಿ ನಿಷ್ಠೆಯ ಮುಂದೆ ಕರ್ಣನೊಡ್ಡಿದ ಪ್ರಲೋಭನೆಗಳು ಎಲ್ಲ ವ್ಯರ್ಥವಾಗುತ್ತೆ. ಇಲ್ಲಿ ಒಂದು ಎರಡು ಮೂರು ಅಂತ ಕೊಟ್ಟಿದ್ದಾರೆ ನೋಡಿ, ಆ ಪ್ಯಾರಾದ ಶಾರ್ಟ್ ಮೀನಿಂಗ್ ಅದು. ಸೂತಪುತ್ರನಾದಂತಹ ಕರ್ಣನನ್ನ ಮೈದುನತನದ ಸಲುಗೆಯಿಂದ ಕೃಷ್ಣ ರಥದ ಆಸನದಲ್ಲಿ ಕೂರಿಸಿಕೊಳ್ಳುತ್ತಾನೆ. ಪಾಂಡವರು, ಯಾದವರು, ಕೌರವರು ಪರಸ್ಪರ ಸಂಬಂಧಿಕರಾಗಿದ್ದು ಇವರಲ್ಲಿ ಯಾವುದೇ ರೀತಿಯ ಭೇದವಿಲ್ಲ. ನೀನೇ ಈ ರಾಜ್ಯದ ಒಡೆಯನಾಗಿದ್ದು ನಿನಗೆ ಇದರ ಅರಿವಿಲ್ಲ ಅಂತ ಹೇಳಿ ಉಭಯವನ್ನ ಅಂದರೆ ದ್ವಂದ್ವದ ಮಾತುಗಳನ್ನು ನುಡಿಯುತ್ತಾನೆ. ದುರ್ವಾಸರಿಂದ ಕುಂತಿ ಪಡೆದಂತಹ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಂತರ ಧರ್ಮರಾಯ, ಭೀಮ, ಅರ್ಜುನ, ಐದನೇ ಮಂತ್ರದಲ್ಲಿ ಮಾದ್ರಿಯಲ್ಲಿ ನಕುಲ ಸಹದೇವರನ್ನು ಹುಟ್ಟಿದ್ರು ಅಂತ ಹೇಳಿ ಜನ್ಮ ರಹಸ್ಯವನ್ನು ಬಿಡಿಸಿ ಹೇಳ್ತಾನೆ. ನಿನಗೆ ಹಸ್ತಿನಾಪುರದ ರಾಜ್ಯದ ರಾಜನನ್ನಾಗಿ ಮಾಡ್ತೀನಿ, ದುರ್ಯೋಧನನ ಬಾಯಿ ಎಂಜಲಕ್ಕೆ ಕೈಚಾಚದೆ ನೀನೇ ಈ ರಾಜ್ಯದ ರಾಜನಾದರೆ ಒಂದು ಕಡೆ ಕೌರವರು ಪಾಂಡವರು ನಿನ್ನ ಸಮಸೇವೆ ಮಾಡ್ತಾರೆ ಅಂತ ಹೇಳಿ ಆಮಿಷಗಳನ್ನು ಒಡ್ತಾನೆ. ಆಗ ನಿನ್ನ ಎಡಗಡೆ ಕೌರವರ ಸಮೂಹ, ಬಲಗಡೆ ಪಾಂಡವರ ಸಮೂಹ, ಎದುರುಗಡೆ ಮಾದ ಮಾದ್ರ ಮಾಗಧ ಯಾದವ ಮುಂತಾದವರು ರಾಜ್ಯಭಾರ ಮಾಡೋದನ್ನು ಬಿಟ್ಟು ದುರ್ಯೋಧನ ಹೇಳ್ದಂತೆ ಕೇಳ್ಕೊಂಡಿರೋದು ನಿನಗೆ ಸರಿಯಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ಕರ್ಣನ ಕೊರಳು ಬಿಗಿದು ಕಣ್ಣೀರು ತುಂಬಿಕೊಳ್ಳುತ್ತೆ ಆತನ ಕಣ್ಣಲ್ಲಿ. ಆತನೊಂದು ಮನದೊಳಗೆ ಏನಂತ ಹೇಳ್ತಾನೆ ಅಂದರೆ, ಕುರುಪತಿಗೆ ಕೇಡಾಯಿತು, ನನ್ನ ವಂಶವನ್ನು ತಿಳಿಸಿ ನನ್ನನ್ನೇ ಕೊಂದು ಹಾಕಿದ, ಕೃಷ್ಣನ ವೈರತ್ವವನ್ನು ಬೆಂಕಿ ಕೌರವನ ನಾಶ ಮಾಡದೆ ಇರಲಾರದು ಅಂತ ಹೇಳಿ ಅನ್ಕೊಳ್ತಾನೆ. ಇದನ್ನು ಕಂಡಂಥ ಕೃಷ್ಣ, ಏನು ಯೋಚಿಸುತ್ತಿದ್ದೀಯಾ ಕರ್ಣ? ಪಾಂಡವರಿಂದ ಸೇವೆ ಮಾಡಿಸಿಕೊಳ್ಳುವುದು ನಿನಗೆ ಇಷ್ಟವಿಲ್ವಾ? ನಾನು ನಿನಗೆ ಯಾವತ್ತೂ ಕೇಡನ್ನು ಬಯಸೋದಿಲ್ಲ, ಒಳ್ಳೆಯದನ್ನೇ ಬಯಸ್ತೀನಿ ಅಂತ ಹೇಳ್ತಾನೆ. ಆಗ ಕರ್ಣ, ಹೇ ಮರುಳು ಮಾಧವನೇ, ಈ ರಾಜ್ಯದ ಆಸೆಗೆ ನಾನು ಸೋಲೋನಲ್ಲ. ಕುಂತಿ ಪುತ್ರರು, ದುಯು ದುರ್ಯೋಧನ ಇವರೆಲ್ಲ ನನಗೆ ಸೇವೆ ಮಾಡಬೇಕು ಅನ್ನೋ ಕೂಡ ಮನಸ್ಸಿಲ್ಲ. ಸಾಕಿದ ಒಡೆಯನಿಗೆ ಶತ್ರುಗಳ ಶಿರವನ್ನು ನಾನು ಕತ್ತರಿಸಿ ತರ್ತೀನಿ ಅಂತಕ್ಕಂತಹ ಭರದಲ್ಲಿದ್ದೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಕೌರವೇಂದ್ರನನ್ನು ಕೊಂದೆ ಅಂತ ಹೇಳ್ತಾನೆ. ಆಗ ನನಗೆ ದುರ್ಯೋಧನನೇ ಒಡೆಯ, ಆತನ ಶತ್ರುಗಳು ನನಗೂ ಕೂಡ ಶತ್ರುಗಳು, ಆತನನ್ನು ಹೊಗಳಿದರೆ ನನ್ನನ್ನೇ ಹೊಗಳಿದಂತೆ, ಆತನಿಗೆ ಆದದ್ದು ನನಗೂ ಕೂಡ ಆಗುತ್ತೆ. ನಾಳೆ ನಡೀತಕ್ಕಂಥ ಯುದ್ಧದಲ್ಲಿ ಪಾಂಡವರು ತನ್ನ ಪರಾಕ್ರಮವನ್ನು, ಶ್ರೇಷ್ಠತೆಯನ್ನು ನಾನು ತೋರಿಸ್ತೀನಿ ಅಂತ ಹೇಳಿ ಹೇಳ್ತಾನೆ ಪಾಂಡವರ ಮುಂದೆ. ಚತುರಂಗ ಬಲದಿಂದ ಕೂಡಿದ ನಾಳಿನ ಮಹಾಭಾರತ ಯುದ್ಧದಲ್ಲಿ ಮೃತ್ಯು ದೇವತೆಯನ್ನ ಆಹ್ವಾನಿಸ್ತೇನೆ, ಲೆಕ್ಕವಿಲ್ಲದಷ್ಟು ಸೈನಿಕರನ್ನ ಕೊಂದು ಕೌರವನ ಋಣವನ್ನ ತೀರುತ್ತೇನೆ ತೀರಿಸ್ತೇನೆ, ಒಡೆಯನ ಅಗತ್ಯಕ್ಕನುಗುಣವಾಗಿ ನನ್ನ ಪ್ರಾಣವನ್ನೇ ಕೊಡುತ್ತೇನೆ, ಆದರೆ ಸೂರ್ಯನ ಮೇಲಾಣೆ ಆ ವೀರ ಐವರು ಪಾಂಡವರನ್ನ ನೋಯಿಸೋದಿಲ್ಲ ಅಂತೇಳಿ ಹೇಳ್ತಾನೆ. ನಂತರ ನೋಡಿ ಇಲ್ಲಿ ಛಲಮನೆ ಮೆರವೆಂ ಪದ್ಯ ಸಾಹಸ ಭೀಮ ವಿಜಯಂ ಎನ್ನೋ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ರನ್ನ ಈ ಪದ್ಯವನ್ನು ರಚಿಸಿದ್ದಾರೆ. ಈ ಒಂದು ಪದ್ಯದ ಮೌಲ್ಯ ಏನು ಅಂತ ಹೇಳಿ ನೋಡೋದಾದ್ರೆ, ಯುದ್ಧದ ಪರಿಣಾಮ ಯಾವಾಗಲೂ ಸರ್ವನಾಶನೇ ಆಗಿರುತ್ತೆ, ಅದನ್ನು ಎಲ್ಲರೂ ಕೂಡ ಅನುಭವಿಸಬೇಕಾಗಿರುತ್ತೆ. ಭೀಷ್ಮರು ದುರ್ಯೋಧನನು ಸಂಧಿಗಾಗಿ ಒಪ್ಪಿದರೆ ಪಾಂಡವರನ್ನ ಒಪ್ಪಿಸಿ ಮೊದಲಿನಂತೆ ನಡೆದುಕೊಳ್ಳುವ ಹಾಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ನಾನು ಹೇಳಿದ್ರೆ ಕೌರವರು ನನ್ನ ಮಾತನ್ನ ಮೀರೋದಿಲ್ಲ, ನೀನು ಸಹ ಮೀರಬಾರ್ದು ಅಂತಕ್ಕಂಥ ಸಲಹೆಯನ್ನ ನೀಡ್ತಾನೆ. ಆಗ ದುರ್ಯೋಧನ, ಅಜ್ಜ ನಿಮಗೆ ನಮಸ್ಕರಿಸಿ ಹೋಗೋದಿಕ್ಕೆ ಅಂತ ಬಂದೇ ಹೊರತು ಶತ್ರುಗಳ ಜೊತೆ ಒಪ್ಪಂದ ಮಾಡ್ಕೊಳ್ಳೋದಕ್ಕೆ ನಾನು ಬಂದಿಲ್ಲ, ಯುದ್ಧದಲ್ಲಿ ನಾನು ಮಾಡಬೇಕಾಗಿರೋ ಕಾರ್ಯ ಏನು ಹೇಳಿ ಅಂತ ಹೇಳ್ತಾನೆ. ಆಗ ನಾನು ಹೋರಾಡ್ತಾ ಇರೋದು ಈ ಭೂಮಿಗಾಗಿ ಅಲ್ಲ, ಛಲಕ್ಕಾಗಿ. ಈ ನೆಲ ನನಗೆ ಪಾಳು ಬಿದ್ದಿರೋ ನೆಲದ ಥರ. ಈ ನೆಲದಲ್ಲಿ ನಾನು ಸೂರ್ಯಪುತ್ರನಾದಂತಹ ಕರ್ಣನನ್ನ ಕಳ್ಕೊಂಡಿದ್ದೀನಿ, ಅಂತಹ ನೆಲದೊಡನೆ ಮತ್ತೆ ನಾನು ಕೂಡಿ ಬಾಳೋದುಂಟಾ ಅಂತ ಹೇಳ್ತಾನೆ. ನನ್ನ ಪ್ರೀತಿಯ ಗೆಳೆಯನಾದಂತಹ ಕರ್ಣನನ್ನ, ನನ್ನ ತಮ್ಮ ದುಶ್ಯಾಸನನ್ನ ಕೊಂದ ಭೀಮ ಅರ್ಜುನ ಇಬ್ಬರು ಕೂಡ ಜೀವಂತ ಇರೋವರೆಗೆ ನಾನು ಸಂಧಿಗೆ ಒಪ್ಪೋದಿಲ್ಲ. ಅವರನ್ನ ಕೊಂದ ಬಳಿಕ ಧರ್ಮರಾಯನಲ್ಲಿ ನಾನು ಸಂಧಿಯನ್ನ ಮಾಡ್ಕೊಳ್ತೇನೆ ಅಂತ ಹೇಳ್ತಾನೆ. ಹುಟ್ಟಿದ ನೂರು ಮಕ್ಕಳು, ಒಡ ಹುಟ್ಟಿದ ನೂರು ಸಹೋದರರು ಹೋರಾಡಿ ಸತ್ತ ಕಾರಣ ಕೋಪ ನನಗೆ ಅಧಿಕವಾಗಿದೆ. ಸತ್ತವರು ಮತ್ತೆ ಹುಟ್ಟುತ್ತಾರಾ? ಆದ ಕಾರಣ ಪಾಂಡವರಲ್ಲಿ ನಾನು ಹೋರಾಡಿ ಛಲದಿಂದಲೇ ಮೆರೆಯುತ್ತೇನೆ ಅಂತಾನೆ. ಆಗ ಅಜ್ಜ, ನಾನು ಪಾಂಡವರನ್ನೇ ಪಾಂಡವರ ಜೊತೆ ಹೋರಾಡದೆ ಇರೋದಕ್ಕೆ ಆಗಲ್ಲ. ಇಂದಿನ ಯುದ್ಧದಲ್ಲಿ ಪಾಂಡವರು ಭೂಮಿಗೆ ಒಡೆಯರಾಗ್ತಾರೆ, ಇಲ್ಲವೇ ನಾನು ಈ ಭೂಮಿಗೆ ಒಡೆಯನಾಗ್ತೀನಿ, ನಾನು ಯುದ್ಧಕ್ಕೆ ಹೋಗ್ತೀನಿ ಅಂತ ಹೇಳಿ ಸಿದ್ಧನಾಗ್ತಾನೆ. ನಂತರ ವೀರಲವ ಪದ್ಯ ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು, ಜೈಮಿನಿ ಭಾರತ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ಕೃಷ್ಣನ ಸವಾಲು ಸಾರಿ ಕಷ್ಟ ಸವಾಲುಗಳು ಬಂದಾಗ ಚಿಕ್ಕವರು ಅಸಮರ್ಥರು ಅಂತಕ್ಕಂಥ ಕೂರ್ದೇನೆ ದಿಟ್ಟತನದಿಂದ ಎದುರಿಸಬೇಕು ಅಂತ ಹೇಳಿ ಈ ಪದ್ಯ ನಮಗೆ ತಿಳಿಸ್ಕೊಡುತ್ತೆ. ಇದೇ ಮೌಲ್ಯವಾಗಿದೆ. ಭುಜ ಬಲ ಉಳ್ತಕ್ಕಂತಹ ದೊರೆಗಳೆಲ್ಲರೂ ಕೂಡ ರಾಮನ ಆಜ್ಞೆಯನ್ನ ಕೇಳಿ ಹೆದರಿ ಆತನ ಕುದುರೆಯನ್ನ ತಡೆಯದೆ ಆ ಕುದುರೆಯನ್ನ ನಮಸ್ಕರಿಸಿ ಆ ಕಳಿಸ್ತಾ ಇದ್ರು ಅಶ್ವಮೇಧ ಯಾಗದ ಕುದುರೆಯನ್ನ. ಆದರೆ ಆ ಕುದುರೆ ವಾಲ್ಮೀಕಿ ಆಶ್ರಮದ ತೋಟದ ಹಸಿರನ್ನ ಬಯಸಿ ಆಶ್ರಮವನ್ನ ಪ್ರವೇಶಿಸಿದಾಗ ಆ ತೋಟದ ಕಾವಲಿಗೆ ಇದ್ದಂತಹ ವೀರಲವ ತನ್ನ ಜೊತೆಗಾರರೊಂದಿಗೆ ಆಟ ಆಡ್ತಾ ಇರ್ತಾನೆ. ಆಗ ಆತ ಓಡಿ ಬಂದು ಏನ್ ಮಾಡ್ತಾನೆ, ಆ ಕುದುರೆಯನ್ನ ನೋಡ್ತಾನೆ. ಆಗ ಆ ಕುದುರೆಯನ್ನ ನೋಡಿದ ತಕ್ಷಣ, ಎಲ್ಲಿ ಅದು ಈ ಕುದುರೆ, ಹೂದೋಟವನ್ನ ಹಾಳು ಮಾಡ್ತಾ ಇದೆಯಲ್ಲ, ವಾಲ್ಮೀಕಿ ಮುನಿಗಳು ತೋಟ ಒಣಗದಂತೆ ಕಾಪಾಡ್ಕೊ ಅಂತ ಹೇಳಿ ನನಗೆ ಹೇಳಿ ಹೋಗಿದ್ದಾರೆ, ವರುಣದೇವ ಕರೆದಿದ್ದಾನೆ ಅಂತ ಅವರು ಹೋಗಿದ್ದಾರೆ. ಅವರು ಬಂದು ಈ ಒಂದು ಕಾಡಿನ ವನದ ಸ್ಥಿತಿಯನ್ನ ನೋಡಿದ್ರೆ ಅವರು ಕೋಪ ಮಾಡ್ಕೊಂಡ್ಬಿಡ್ತಾರೆ.
ಆ ಕುದುರೆಯ ಮೇಲೆ ಏನೋ ಬರೆದಿದ್ದಾರಲ್ಲ ಅಂತ ಹೇಳಿ ಆ ಬರಹವನ್ನು ಓದ್ತಾನೆ. ಆ ಬರಹದಲ್ಲಿ ಈ ರೀತಿಯಾಗಿರುತ್ತೆ: ಭೂಮಂಡಲದಲ್ಲಿ ಕೌಸಲ್ಯ ಮಗನಾದಂತಹ ರಾಮ ಒಬ್ಬನೇ ವೀರ, ಆತನ ಯಜ್ಞದ ಕುದುರೆ ಇದು, ಇದನ್ನು ನಿರ್ವಹಿಸಲು ಸಮರ್ಥರಾದಂಥವರು ಯಾರಾದರೂ ಇದ್ದರೆ ತಡೆಯಿಲಿ ಅಂತಕ್ಕಂಥ ಲೇಖನವನ್ನು ಓದಿ ಆ ರಾಮನ ಅಹಂಕಾರವನ್ನು ಬಿಡಿಸ್ತಾ ಇದ್ದರೆ ನನ್ನ ತಾಯಿಯನ್ನು ಸರ್ವ ಜನರು ಬಂಜೆ ಅಂತ ಹೇಳಿ ಹೇಳ್ತಾರೆ, ನನಗಿರ್ತಕ್ಕಂಥ ಈ ಶಕ್ತಿಶಾಲಿ ತೋಳುಗಳಾದರೂ ಯಾಕೆ ಅಂತ ಹೇಳಿ ಆತ ಪ್ರತಿಜ್ಞೆಯನ್ನು ತೊಡ್ತಾನೆ. ತನ್ನ ಮೇಲು ಹೊದಿಕೆಯನ್ನು ತೆಗೆದು ಅದನ್ನು ಹುರಿಯ ರೀತಿ ಮಾಡಿ ಆ ಕುದುರೆಯ ಕೊರಳಿಗೆ ಬಿಗಿದು ಅದನ್ನು ಬಾಳೆ ಗಿಡಕ್ಕೆ ಕಟ್ತಾನೆ. ಆಗ ಮುನಿಯಗಳ ಮುನಿಗಳ ಮಕ್ಕಳು, ಬ್ರಾಹ್ಮಣರ ಮಕ್ಕಳು, ಬೇಡ ಬೇಡ, ಅದು ರಾಜರ ಕುದುರೆ, ಅದನ್ನು ಬಿಟ್ಬಿಡು, ವಿಷಯ ಗೊತ್ತಾದರೆ ರಾಜರು ನಮ್ಮನ್ನು ಹೊಡಿತಾರೆ ಅಂತೇಳಿ ಹೇಳಿದಾಗ ಆತ ನಗ್ತಾ ಏನಂತ ಹೇಳ್ತಾನೆ, ಬ್ರಾಹ್ಮಣರ ಮಕ್ಕಳು ಹೆದರಿದ ತಕ್ಷಣ ಜಾನಕಿಯ ಮಗ ಇದಕ್ಕೆ ಹೆದರ್ಕೊಳ್ತಾನ, ನಾನು ಜಾನಕಿಯ ಮಗ, ನಾನು ಯಾವುದಕ್ಕೂ ಹೆದರೋದಿಲ್ಲ, ನೀವು ಹೋಗಿ ಅಂತ ಹೇಳಿ ಆತ ಶೌರ್ಯದಿಂದ ತನ್ನ ಉತ್ತರೀಯದಿಂದ ಕುದುರೆಯನ್ನು ಏನು ಮಾಡ್ತಾನೆ, ಕಟ್ ಹಾಕ್ತಾನೆ. ಅಷ್ಟೇ ಅಲ್ಲ, ತನ್ನ ಬಳಿ ಇದ್ದಂತಹ ಬಿಲ್ಲನ್ನು ತೆಗೆದು ಆ ಕುಡಿಯೋ ಕುದುರೆಗೆ ಹೊಡೆಯೋದಕ್ಕೆ ಮುಂದಾಗ್ತಾನೆ. ಸೊ ಇದಿಷ್ಟು ಸರಳವಾದಂತಹ ವಿವರಣೆಯನ್ನು ಕೊಟ್ಟಿದ್ದೀನಿ, ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ. ಆದಷ್ಟು ಎಲ್ಲರೂ ಕೂಡ ಸಾರಾಂಶವನ್ನು ಬರೀರಿ, ಬಿಟ್ಟಂತೂ ಬರೋದಕ್ಕೆ ಹೋಗಬೇಡಿ. Thank you.